ಆತ್ಮೀಯ ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ಎಲ್ಲರೂ? ಸ್ನೇಹಿತರೆ, ಬಿಗ್ ಬಾಸ್ ಸೀಸನ್ 12ರ ಅಶ್ವಿನಿ ಗೌಡ ಅವ್ರನ್ನ ನೋಡ್ಬೋದು. ಲಾಸ್ಟ್ ಟೈಮಲ್ಲಿ ಕೂಡ ಇವ್ರ ಬಗ್ಗೆ ಒಂದಷ್ಟು ಮಾಹಿತಿನ ತಿಳಿಸ್ಕೊಟ್ಟಿದ್ದೆ. ಏನಂತಂದರೆ, ಅವರು ರಾಜಾವಲಿ ಸಿನಿಮಾದಲ್ಲಂತೂ ಫೇಮಸ್ ಆಗಿದ್ದರು. ಅದು ಬಿಟ್ಟರೆ ತುಂಬ ಧಾರಾವಾಹಿಗಳಲ್ಲಿ, ತುಂಬ ಸಿನಿಮಾಗಳಲ್ಲಿ, 100ಕ್ಕೂ ಅಧಿಕ ಸಿನಿಮಾಗಳಲ್ಲಿ ನಟಿಸಿದ್ರು ಅಂತೆಲ್ಲ ಹಿಂದೆ ತುಂಬ ಇಂಟರ್ವ್ಯೂವಲ್ಲೆಲ್ಲ ಹೇಳ್ಕೊಂಡಿದ್ದ ನಾನು ನಿಮಗೆ ತಿಳಿಸಿದ್ದೆ, ಯಾವ್ಯಾವ ಇಂಟರ್ವ್ಯೂವಲ್ಲಿ ಯಾರ್ಯಾರು ಯೂಟ್ಯೂಬ್ ಚಾನಲಲ್ಲಿ ಈ ರೀತಿ ಹೇಳ್ಕೊಂಡಿದ್ದಾರೆ ಅಂತ. ಬಟ್ ಆದರೂ ಕೂಡ ಇನ್ನೊಂದಷ್ಟು ಮಾಹಿತಿಯನ್ನು ತಿಳ್ಕೊಂಡು ಬನ್ನಿ ಇವ್ರ ಬಗ್ಗೆ. ನೋಡಿ, ಸಿನಿಮಾ ಬಿಟ್ಟು ಈಗ ಬಿಗ್ ಬಾಸ್ಗೂ ಕೂಡ ಬರ್ತಾ ಇದ್ದಾರೆ. ಮತ್ತು ಕನ್ನಡ ಹೋರಾಟಗಾರ್ತಿಯಾಗಿ ಯಾಕೆ ಬಂದರು? ಕನ್ನಡ ಹೋರಾಟಗಾರ್ತಿ ನೋಡಿ, ಒಂದು ಕನ್ನಡ ಹೋರಾಟಗಾರ್ತಿ ಆಗ್ತಕ್ಕಂಥದ್ದು ಅಷ್ಟು ಈಸಿ ಅಲ್ಲ ಒಬ್ಬ ಹೆಣ್ಣು ಮಗಳಾಗಿ. ಯಾಕೆಂದರೆ ನಮ್ಮ ಗಂಡು ಮಕ್ಕಳು ಕೂಡ ನೋಡಿ, ಒಬ್ಬ ಕನ್ನಡ ಹೋರಾಟಗಾರರಾಗಿ ಕನ್ನಡ ಹಾಕಿಲ್ಲ ಅಂತ ಒಂದು ಬೋರ್ಡ್ ಹಾಕಿಲ್ಲ, ಒಂದು ಕನ್ನಡ ಬಳಸ್ತಾ ಇಲ್ಲ ನೀವು ಅಂತ ಕೂಡ ಎಷ್ಟೆಷ್ಟೋ ಕೇಸ್ಗಳನ್ನ ಹಾಕೋತೀವಿ. ನಮ್ಮ ಮೈ ಮೇಲೆ ನಾವು ನಮ್ಮಷ್ಟೇ ಒಂದು ಎಷ್ಟೆಷ್ಟೋ ಕೇಸ್ಗಳನ್ನ ಹೇಳ್ಕೊಳ್ಳೋದಂತೂ ಇದ್ದೇ ಇದೆ. ಇವರು ಕೂಡ ಅಷ್ಟೇ, 23 ಕೇಸ್ ಇದೆಯಂತೆ ಇವ್ರ ಮೇಲೆ. ಏನೋ ಇವ್ರದ್ದು ಏನೋ ಒಂದು ತಾತ ಮೊಮ್ಮಗ ಒಂದು ನಾವೇನು ಕರಿತೀವಿ, ಇವರು ಮೊಮ್ಮಗಳು, ಇವರು ತಾತನ ತಲೆಮಾರಿಗಾಗುವಷ್ಟು ಇವರು ಬೆಂಗಳೂರಲ್ಲಿ ಪ್ರಾಪರ್ಟಿ ತುಂಬ ಇದೆಯಂತೆ. ಅದು ಅಲ್ಲದೆ ಇವರು ಸೈಡ್ ಬಿಸ್ನೆಸ್ ಮ್ಯಾನ್ ಅಂತ ಅನ್ನೋದಕ್ಕಿಂತ ರಿಯಲ್ ಎಸ್ಟೇಟ್ ಬಿಸ್ನೆಸ್ ಅಂತ ಇವ್ರ ತಂದೆ ರಿಯಲ್ ಎಸ್ಟೇಟ್ ಬಿಸ್ನೆಸ್ ಮಾಡ್ತಿರೋದ್ರಿಂದ ಸಾಕಷ್ಟು ಪ್ರಾಪರ್ಟಿಗಳು ಇವರ ತಂದೆ ಹೆಸರಲ್ಲಿ ತುಂಬ ಇದೆಯಂತೆ. ಆದರೂ ಕೂಡ ಇನ್ನೊಂದಷ್ಟು ಮಾಹಿತಿಗಳನ್ನ ಇನ್ನು ಏನೇನು ಇವರು ಕುಟುಂಬದ ಹಿನ್ನೆಲೆ ತಿಳ್ಕೊಳ್ಳೋಣ ಬನ್ನಿ. ಅದಕ್ಕೂ ಮೊದಲು ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ನೋಡಿ, ಸದಾ ನಿಮ್ಮ ಬೆಂಬಲ ಹೀಗೆ ಇರಲಿ ಅಂತ ಕೇಳ್ಕೊತೀನಿ. ಸ್ನೇಹಿತರೆ, ರಾಜಕೀಯದ ಹಿನ್ನೆಲೆ ಇರುವ ಇವ್ರ ಕುಟುಂಬ ತುಂಬ ಹುಟ್ಟಿ ಬೆಳೆದ ಒಂದು ಅಶ್ವಿನಿ ಗೌಡ ಅವ್ರ ಕುಟುಂಬ ಒಂದು ಬಣ್ಣದ ಲೋಕ, ಅಂದರೆ ಸಿನಿಮಾಗೆ ಇಂಡಸ್ಟ್ರಿಗೆ ಒಂದು ಕಾಲಿರ್ತಕ್ಕಂಥ ಮುಖ ಮುಖ ಮಾಡಿದ್ರಂತೆ. ಆದರೂ ಕೂಡ ಕನ್ನಡ ಪರ ಹೋರಾಟಗಳಲ್ಲಿ ತುಂಬ ತೊಡಗಿಸ್ಕೊಂಡಿದ್ದಾರೆ ಅಂತ ಹೇಳ್ಬೋದು. ಒಂದು ಶ್ರೀಮಂತ ಮನೆಯ ಕುಟುಂಬದಲ್ಲಿ ಆಕೆ ಬೆಳೆದವರು ಅಂತ ಕೂಡ ಹೇಳ್ಬೋದು. ನೋಡಿ, ಹಿಂದೆ ಈ ರೂಪೇಶ್ ರಾಜಣ್ಣ ಅವರು ಕೂಡ ಬಿಗ್ ಬಾಸ್ ಮನೆಗೆ ಹೋಗಿದ್ರಲ್ಲ, ಆ ಟೈಮಲ್ಲಿ ಕೂಡ ಹಾಗೆ ಹೇಳ್ಕೊಂಡಿದ್ರು. ಈ ಬಾರಿ ಕಲಾವಿದೆಯಾಗಿ ಹೋರಾಟಗಾರ್ತಿಯಾಗಿ ದೊಡ್ಡ ಮನೆಯೊಳಗೆ ನೀನು ಹೋಗಮ್ಮ ಅಂತ ಕೂಡ ಒಂದು ಮಾತು ಹೇಳಿದ್ರಂತೆ ರೂಪೇಶ್ ರಾಜಣ್ಣ ಅವರು. ಆದರೂ ಕೂಡ ಹೋಗೋಣ ಅಂತ ಕೂಡ ಒಂದು ಕಲಾವಿದೆಯಾಗಿ ನಾನು ಹೋಗಬೇಕು ಅಂತ ಕೂಡ ಗೆಲ್ಲೇಬೇಕು ಅಂತ ಕೂಡ ಈ ಕಡೆ ಈ ಸಲನೂ ಕೂಡ ಬಿಗ್ ಬಾಸ್ಗೆ ಬಂದಿರತಕ್ಕಂಥದ್ದನ್ನ ನಾವು ನೋಡ್ಬೋದು. ನೋಡಿ, ಕೆಲವು ಬಿಗ್ ಬಾಸ್ ಆಯೋಜಕರಿಂದ ನನಗೆ ಯಾವುದೇ ಕರೆ ಬಂದಿಲ್ಲ. ಒಂದು ಕರೆ ಹೋಗಬೇಕಾದ್ರೆ ಕನ್ನಡದ ಹೆಣ್ಣು ಮಗಳು ಯಾಕೆ ಹೋಗಬಾರ್ದು ಅಂತ ಕೂಡ ಅಶ್ವಿನಿ ಕೂಡ ಒಂದು ಸಂದರ್ಶನದಲ್ಲಿ ಹೇಳ್ಕೊಂಡಿದ್ರಂತೆ. ನಾವು ಕನ್ನಡದ ಹೋರಾಟಗಾರ್ತಿಯಾಗಿ ನಾನು ಕೂಡ ಹೋಗಬೇಕು ಅಂತ ಕೂಡ ತುಂಬ ಇಂಟರ್ವ್ಯೂ ಅಲ್ಲಿ ಹೇಳ್ಕೊಂಡಿದ್ದಾರೆ. ಯಾಕೆಂದರೆ ಹೋಗೋದ್ರಿಂದ ನಾವೆಲ್ಲೂ ಏನೂ ಕಳ್ಕೊಳ್ಳಲ್ಲ, ಅದು ಪಾಸಾಗಲಿ ಫೇಲ್ ಆಗಲಿ, ಗೆದ್ದರೆ ಗೆಲ್ಲಿ ಸೋತ್ರೆ ಸೋಲಿ, ಒಟ್ಟಿನಲ್ಲಿ ಬಿಗ್ ಬಾಸ್ ಮನೆಗೆ ಹೋಗಲೇಬೇಕು ಅಂತ ಕೂಡ ಮೊದಲೇ ತೀರ್ಮಾನ ಮಾಡಿದ್ರಂತೆ. ನೋಡಿ, ಕುಟುಂಬದ ವಿಚಾರಕ್ಕೆ ಬಂದರೆ ಏನಂತಂದರೆ, ಅವ್ರ ತಂದೆ ತಾತ ಆಸ್ತಿ ಏನಿತ್ತು, ಅವ್ರ ತಂದೆ ಅದು ಅಲ್ಲದೆ ಏನೋ KR ಪುರದಲ್ಲಿ ಆ ಕಡೆ ಚೇರ್ಮನ್ ರಂತೆ, ಮಾಜಿ ಚೇರ್ಮನ್ ಆಗಿದ್ರಂತೆ. ಆದ್ದರಿಂದ ಅವ್ರ ಮನೆ ತುಂಬ ಶ್ರೀಮಂತ ಮನೆ ಕುಟುಂಬ ಅಂತ ಕೂಡ ಕೇಳಿಬಂತು ಒಂದು ವಿಷಯ. ಶ್ರೀಮಂತ ಮನೆ ಕುಟುಂಬ ಆದ್ರಿಂದ ಅವರ ತಂದೆ ಮತ್ತು ಅವ್ರ ತಾತನಿಗಾಗುವಷ್ಟು ಒಂದು ನೆಕ್ಸ್ಟು ಮುಂದೆ ಮೊಮ್ಮಕ್ಳಿಗಾಗುವಷ್ಟು 3 ತಲೆಮಾರಿಗಾಗುವಷ್ಟು ಆಸ್ತಿ ಇದೆಯಂತೆ ಅವ್ರ ಹತ್ರ. ಆದರೂ ಕೂಡ ಮನೆ ನೋಡಿ, ಮನೆ ಬಾಡಿಗೆ ಅಂತೂ 150 ಮನೆ ಬಾಡಿಗೆಯಿಂದ ಮನೆ ಬಾಡಿಗೆ ದುಡ್ಡೇ ಮನೆ 150 ಮನೆಗಳಿಂದ ಬರ್ತಾ ಇರುತ್ತಂತೆ. ಈಗ ನಮ್ಮ ಬೆಂಗಳೂರಲ್ಲಿ ಒಂದು ಬಾಡಿಗೆ ನೀವು ಅನ್ಕೋಬೋದು, ಒಂದು 10,000 ರಿಂದ 15,000 ಇರುತ್ತೆ ಒಂದು ಮನೆ ಬಾಡಿಗೆ. ಯಾಕೆಂತಂದರೆ ಬೆಂಗಳೂರಲ್ಲಿ ಮನೆ ಸಿಗ್ತಕ್ಕಂಥದ್ದು ಅಷ್ಟು ಈಸಿ ಅಲ್ವೇ ಅಲ್ಲ.
ಎಷ್ಟೋ ಒಂದು ಕೆಲವರೆಲ್ಲ ಇಷ್ಟು ಅಡ್ವಾನ್ಸ್ ಅಂತ ಇಸ್ಕೋತಾರೆ, ಕೆಲವರೆಲ್ಲ ಇಷ್ಟು ಬಾಡಿಗೆ ಅಂತ ಇಸ್ಕೋತಾರೆ, ಅದೆಲ್ಲ ನೀವು ಕೇಳಿರ್ಬೋದು. ಕೆಲವರೆಲ್ಲ ಲಾಸ್ಟಲ್ಲಿ ಪೇಂಟಿಂಗ್ ಚಾರ್ಜಸ್ ಅಂತ ಇಸ್ಕೋತಾರೆ. ಸದ್ಯಕ್ಕೆ ಇವ್ರಿಗೂ ಕೂಡ ಅಷ್ಟೇ, ಇವ್ರದ್ದು ಕೂಡ ಏನೋ ಪ್ರಾಪರ್ಟಿಗೆ ಬಾಡಿಗೆ ಕೊಟ್ಟಿರ್ತಕ್ಕಂಥದ್ದನ್ನ ನಾವು ನೋಡ್ಬೋದು. ಅದು ಅಲ್ಲದೆ ಈಗ ಲಾಸ್ಟ್ ಟೈಮ್ ಕೂಡ ಜಾಲಹಳ್ಳಿ ವಿಲೇಜ್ ಅಂತ ನೋಡ್ಬೋದು. ಜಾಲಹಳ್ಳಿ ಮತ್ತು BL circle ಕಡೆ ಎಲ್ಲ ಇವ್ರ ಪ್ರಾಪರ್ಟಿ ಎಲ್ಲ ಗೌರ್ಮೆಂಟ್ ಪ್ರಾಪರ್ಟಿ ಆಗಿದೆ ಅಂತ. ಈಗ ಸದ್ಯಕ್ಕಂತೂ ರಿಯಲ್ ಎಸ್ಟೇಟ್ ಬಿಸ್ನೆಸ್ ಅವ್ರ ತಂದೆ ಮಾಡಿರೋದ್ರಿಂದ ಅವ್ರ ತಂದೆ ಆಸ್ತಿ ಏನಿದೆ ಇವರು ಕೂಡ ಅದನ್ನು ಕಂಟಿನ್ಯೂ ಮಾಡ್ಕೊಂಡು ಬರ್ತಾ ಇದ್ದಾರೆ ಅಂತೆ. ಆದರೂ ಕೂಡ ತಂದೆ ಒಂದು ಕೂಡಿಟ್ಟಂತಹ ಒಂದು ಆಸ್ತಿಯನ್ನ ಏನೋ ಒಂದು ಅವರೇ ತಿನ್ಕೊಂಡು ಬರ್ತಾ ಇದ್ದಾರೆ ಅಂತೆಲ್ಲ ಹೇಳೋಕ್ಕಾಗಲ್ಲ ಅಷ್ಟು ಧೈರ್ಯವಾಗಿ. ಯಾಕೆಂತಂದರೆ ಅವ್ರ ತಂದೆ ಅವ್ರ ಆಸ್ತಿ ಅದು, ಯಾಕೆಂತಂದರೆ ಏನು ಮಾಡೋಕ್ಕಾಗಲ್ಲ. ಅವರು ಏನು ಮಾಡ್ತಾ ಇದ್ದಾರೆ ಅದನ್ನು ನಾವು ಕಂಟಿನ್ಯೂ ಮಾಡೋ, ಅದನ್ನ ನಾವು ಹೇಳೋದು ನಮ್ಮ ಜವಾಬ್ದಾರಿ ಅಷ್ಟೇ. ಈಗ ನೋಡಿ, ಇತ್ತೀಚೆಗಂತೂ ತುಂಬ ಯೂಟ್ಯೂಬ್ ಚಾನಲ್ಗಳಲ್ಲಿ ಅವರು ತುಂಬ ಕಾಣಿಸ್ಕೊಂಡಿದ್ರು ಯೂಟ್ಯೂಬಲ್ಲಿ, ಮತ್ತು ಅದು ಬಿಟ್ಟರೆ ಹಿಂದೆ ಎಲ್ಲ ಎಲ್ಲೂ ಕಾಣಿಸ್ಕೊಂಡಿರಲಿಲ್ಲ. ಸಿನಿಮಾದಲ್ಲಿ, ಸೀರಿಯಲ್ಗಳಲ್ಲಿ ನೀವು ನೋಡಿರ್ಬೋದು ಅಷ್ಟೇ. ಆದರೆ ಸೋಷಿಯಲ್ ಮೀಡಿಯಾದಲ್ಲಂತೂ ಎಲ್ಲೂ ಅಷ್ಟು ಕಾಣಿಸ್ಕೊಂಡಿರಲಿಲ್ಲ ಇವರು. ಸೀರಿಯಲಲ್ಲಿ, ಟಿವಿಲಿ ಮಾತ್ರ ಬರ್ತಾಯಿದ್ರಷ್ಟೇ. ಅದರಲ್ಲೂ ಯೂಟ್ಯೂಬ್ ಚಾನಲ್ಗಳಲ್ಲಿ ತುಂಬ ವಾಹಿನಿಗಳಲ್ಲಿ ತುಂಬ ಮಾತಾಡಿದರು. ಎಲ್ಲ ಒಂದು ಅವ್ರ ಬಗ್ಗೆ ಒಂದು ಪರ್ಸ್ನಲ್ಲು ಏನೇನಿದೆ ಅವರ ಒಂದು ಪ್ರಾಪರ್ಟಿಗಳು, ಮತ್ತು ಒಂದು ಎಷ್ಟೆಷ್ಟು ಪೊಲೀಸ್ ಸ್ಟೇಷನ್ ಮೆಟ್ಲತ್ತಿದೆ, ಎಷ್ಟೆಷ್ಟು ಇವ್ರ ಮೇಲೆ ಕಂಪ್ಲೇಂಟ್ ಇದೆ. ಯಾಕೆಂತಂದರೆ ಕಂಪ್ಲೇಂಟ್ ಅಂತ ಬಂದರೆ ನಾವು ನೋಡಲೇಬೇಕಿಲ್ಲಿ. ಪೊಲೀಸ್ ಕಂಪ್ಲೇಂಟ್ ಎಲ್ಲ ಯಾಕಾಗುತ್ತೆ ಇವ್ರ ಮೇಲೆ ನೋಡಿ. ಪೊಲೀಸ್ ಕಂಪ್ಲೇಂಟ್ ಅಂದೆಲ್ಲ ಎಷ್ಟೆಷ್ಟು ಅವರು ಕನ್ನಡ ಹೋರಾಟಗಾರ್ತಿಯಾಗಿದ್ರು ಕೂಡ ಕಂಪ್ಲೇಂಟ್ ಆಗಿದೆ ಅವ್ರ ಮೇಲೆ. ಯಾಕೆಂತಂದರೆ ಇವರು ಕನ್ನಡ ಹೋರಾಟಗಾರ್ತಿಯಾಗಿ ಒಂದು ಸೇವೆಯನ್ನು ಸಲ್ಲಿಸಬೇಕು ಅಂತ ಹೋದಾಗಲೂ ಕೂಡ ಕೇಸ್ ಬಿದ್ದು ಇನ್ನೂ ಕೂಡ ಅದು ಕೇಸ್ ಹಂಗೆ ವಿಚಾರಣೆಗಳು ನಡೀತಾ ಇದೆ. ಮತ್ತು ಕೆಲವೊಂದು ಪ್ರಾಪರ್ಟಿಗಳು ವಿಚಾರವಾಗಿ ಕೇಸ್ ಇದೆ ಅಂತ ಕೂಡ ಹೇಳ್ಕೊಂಡಿದ್ರು. ಆದರೂ ಕೂಡ ಏನಂತಂದರೆ ಕನ್ನಡ ಹೋರಾಟಗಾರ್ತಿಯಾಗಿ ಅಷ್ಟು ಒಂದು ಒಬ್ಬ ಹೆಣ್ಮಗಳಾಗಿ ಸೇವೆ ಸಲ್ಲಿಸೋದು ಅಂದರೆ ಅಷ್ಟು ಈಸಿ ಅಲ್ಲ. ನೋಡಿ, ನಮ್ಮದು ಒಂದು ಬಹಳ ದೊಡ್ಡ ಕುಟುಂಬ ಇದೆ ಅಂತ ಹೇಳ್ಕೊಂಡಿದ್ರು. ನಮ್ಮ ತಂದೆಗೆ ಮೂವರು ಹೆಂಡತಿಯರಿದ್ರಂತೆ. ನಾವೆಲ್ಲ ಒಟ್ಟಾಗಿ ಯಾವುದಾದ್ರೂ ಒಂದು ಸಮಯದಲ್ಲಿ ಸೇರಿಕೊಂಡ್ರೆ ಒಂದು 500 ಜನ ಸೇರ್ತೀವಿ ನಮ್ಮ ಕುಟುಂಬದ ಅವರೆಲ್ಲ ಸೇರಿಕೊಂಡ್ರೆ ಅಂತ ಕೂಡ ಹೇಳಿದರು. ಅದು ಬಿಟ್ಟರೆ ನಮ್ಮ ತಂದೆ ಮುನಿ ಬಚ್ಚಪ್ಪ ಅಂತ, ಮುನಿ ಬಸಪ್ಪ ಅಂತ ನಾವೇನು ಕರಿತೀವಿ, ಅವರು ನಮ್ಮ ಈ ಕಡೆ KR ಪುರದ ಮಾಜಿ ಚೇರ್ಮನ್ ಅಂತ ಕೂಡ ಹೇಳ್ಕೊಂಡಿದ್ರು. ಅದು ಬಿಟ್ಟರೆ ಜಗದೀಶ್ ನಗರದ ಕಾರ್ಪೊರೇಟ್ ಸಹ ಆಗಿದ್ರಂತೆ ಇವರು. ನಮ್ಮದು ಒಂದು ರಾಜಕೀಯ ಹಿನ್ನೆಲೆ ಕುಟುಂಬ. ನಾನೊಬ್ಬಳೇ ಒಂದು ಕಲಾವಿದೆ ಆಗಿದ್ದೆ ಆ ಟೈಮಲ್ಲಿ, ಕಲಾವಿದೆಯಾಗಿ ಗುರುತಿಸ್ಕೊಂಡಿರೋದು ನಾನೊಬ್ಬಳೇ. ಈಗ ಬಿಗ್ ಬಾಸ್ ಬಂದಿದ್ದೀನಿ ಅಂತ ಕೂಡ ಹೇಳ್ಕೊಂಡ್ರು ಹೆಮ್ಮೆಯಿಂದ. ಆದರೂ ಕೂಡ ನೋಡಿ, ರಾಜಕೀಯ ಹಿನ್ನೆಲೆಯಿಂದಂತೂ ಕೂಡ ಇವರು ಬಂದವರು, ರಾಜಕೀಯ ಹಿನ್ನೆಲೆಯಿಂದ ಬಂದವರು ಅಂತ ಹೇಳ್ಕೊಂಡ್ರೆ ತುಂಬ ತಪ್ಪಾಗುತ್ತೆ. ಆದರೂ ಕೂಡ ರಾಜಕಾರಣದಿಂದಂತೂ ಬಂದವಳಲ್ಲ. ನಮ್ಮ ತಂದೆ ತಾತಂದ್ರೆ ಏನಿದು ಅವ್ರದ ಒಂದು ದುಡ್ಡಂತೂ ಕೂಡಿಕ್ಕಿದ್ದೀನಿ ಅಂತೆಲ್ಲ ಹೇಳ್ಕೊಂಡಿದ್ದಾರೆ. ನೋಡಿ, ಕನ್ನಡ ಪರ ಹೋರಾಟಗಾರ್ತಿ ಮಾತ್ರ ಅಂತಲ್ಲ, ನಾನು ಯಾವುದೇ ಪಕ್ಷದಲ್ಲಿ ಗುರುತಿಸ್ಕೊಂಡಿಲ್ಲ, ಯಾವುದೇ ಪಕ್ಷ ಕೂಡ ನಾನು ಕೇಳೋಕ್ಕೋಗಿಲ್ಲ. ಒಂದು ಟಿಕೆಟ್ ಕೊಡಿ, ನಾನು ಎಲೆಕ್ಷನ್ ನಿಲ್ಲಬೇಕು ಅಂತ ಕೂಡ ಹೇಳ್ಕೊಂಡಿಲ್ಲ. ನೋಡಿ, ಸುಮಾರು 100ರಿಂದ 150 ಚಿಕ್ಕ ಚಿಕ್ಕ ಮನೆಗಳನ್ನ ನಾವು ಕಟ್ಸಿದ್ದೀವಿ ಆ ಟೈಮಲ್ಲೇ, ನಮ್ಮ ತಂದೆ ಕಾಲದಲ್ಲೇ. ಅದರಿಂದ ಬಾಡಿಗೆ ಬರ್ತಾ ಇದೆ, ಬಾಡಿಗೆ ದುಡ್ಡಲ್ಲಿ ಏನೋ ಜೀವನ ನಡೀತಾ ಇದೆ ಅಷ್ಟೇ ಅಂತ ಹೇಳ್ಕೊಂಡಿದ್ದಾರೆ. ನೋಡಿ, ಪ್ರಾಪರ್ಟಿ ಇದ್ದಾಗ ಅದಕ್ಕೆ ತಕ್ಕಂಥ ಕೇಸ್ಗಳು ಇರುತ್ತೆ, ಅದೆಲ್ಲ ನಾವು ನೋಡ್ಬೋದು. ಒಂದಷ್ಟು ಸಮಸ್ಯೆಗಳಿವೆ, ಅದನ್ನೆಲ್ಲ ಬಗೆಹರಿಸ್ಕೊಳ್ಬೇಕು ಅಂತ ಕೂಡ ಇದೆಲ್ಲ ಅಪ್ಪ ಇದ್ದಾಗಲೇ ತುಂಬ ಒಂದಷ್ಟು ಜವಾಬ್ದಾರಿ ವಹಿಸ್ಕೊಂಡಿದ್ರಂತೆ. ನಮ್ಮ ಇದೇನಿದೆ ಜವಾಬ್ದಾರಿ ಅದೆಲ್ಲ ನಾವು ಹಿಂಗೆ ಇದ್ದರೆ ಒಳ್ಳೆಯದು ಅಂತ ಕೂಡ ವಹಿಸ್ಕೊಂಡಿದ್ರಂತೆ. ತಮ್ಮ ಒಂದು ತಮ್ಮ ಕೂಡ, ಅವ್ರ ತಮ್ಮ ಇದ್ದಾನಂತೆ, ಅವರು ಇನ್ನೂ ಚಿಕ್ಕವನಂತೆ, ಹಾಗಾಗಿ ಹೆಚ್ಚು ಜವಾಬ್ದಾರಿ ಅವನಿಗಿನ್ನೂ ವಹಿಸಿಲ್ಲ ಅಂತ ಕೂಡ ಹೇಳ್ಕೊಂಡಿದ್ರು. ಹೋರಾಟದ ಒಂದು ಕೇಸ್ ಏನಿದೆ ಅದಕ್ಕೆ ಪ್ರಾಪರ್ಟಿ ಕೇಸ್ ಸೇರಿ ಒಂದು 22ರಿಂದ 23 ಕೇಸ್ ಇದೆ ಅಂತ ಕೂಡ ಹೇಳ್ಕೊಂಡಿದ್ರು. ಯಾಕೆಂತಂದರೆ ಒಂದು ತಿಂಗಳ ಬಹುತೇಕ ಸಮಯದಲ್ಲಿ ಅದಕ್ಕೆ ಎಲ್ಲ ಕೂಡ ಒಂದು ನಾವು ಜವಾಬ್ದಾರಿಯನ್ನು ವಹಿಸಬೇಕಾಗುತ್ತೆ. ಇದೆಲ್ಲ ಒಂದು 3 ಎಕರೆ ಜಾಗ ಇದೆ, ಮತ್ತು ದೇವಸ್ಥಾನ ಕಟ್ಸಿದ್ದೀನಿ ನಮ್ಮ ತಂದೆಗೋಸ್ಕರ. ಅದು ಬಿಟ್ಟರೆ ನಮ್ಮ ಒಂದು ಈಗ ನೋಡಿ ನಾರಾಯಣಗೌಡರ ಒಂದು ನೇತೃತ್ವದಲ್ಲಿ ಅಂತ ಹೇಳ್ಕೊಳ್ಳೋದಾದರೆ ಕರವೇ ನಾರಾಯಣಗೌಡರು ಅಂತ ನಾವೇನು ಕರಿತೀವಿ, ಅವರ ಒಂದು ಪಕ್ಷದಲ್ಲಿ, ಪಕ್ಷ ಅಂತಲ್ಲ ಅದು, ನಾರಾಯಣಗೌಡರ ಒಂದು ಸಂಘದಲ್ಲಿ ಕೂಡ ನಾವು ಕೆಲಸ ಮಾಡ್ತಾ ಇದ್ದೀವಿ. ಒಂದು ಏನು ಹೋರಾಟಗಾರ್ತಿ ಕನ್ನಡ ಪರ ಸೇವೆ ಅಂತ ಸೇವೆ ಸಲ್ಲಿಸ್ತಾ ಇದ್ದೀನಿ, ಆ ಥರ ಎಲ್ಲ ಹೇಳ್ಕೊಂಡಿದ್ದಾರೆ ಅಶ್ವಿನಿ ಗೌಡ ಅವರು. ಮತ್ತು ಅದರಲ್ಲೂ ಕೂಡ ತುಂಬ ಸಿನಿಮಾ ಧಾರಾವಾಹಿಯಲ್ಲಿ ಕೂಡ ನೀವು ನೋಡ್ಬೋದು ಇವರನ್ನ. ಧಾರಾವಾಹಿಗಳು ಕೂಡ ನಮ್ಮ ಜೀ ಕನ್ನಡ ಧಾರಾವಾಹಿಗಳಂತೂ ತುಂಬ ನಡೆಸಿದ್ದಾರೆ. ಯಾಕೆಂತಂದರೆ ಧಾರಾವಾಹಿ ಸಿನಿಮಾ ನಡೆಸೋದು ಅಂತಂದರೆ ಅಷ್ಟು ಈಸಿ ಅಲ್ಲ. ಯಾಕೆಂತಂದರೆ ಎಷ್ಟೋ ಜನ ಒಬ್ಬ ನಟಿಯರನ್ನ ಕೀಳಾಗಿ ನೋಡ್ತಾರೆ, ಎಷ್ಟೋ ಜನ ಮೇಲೆ ನೋಡ್ತಾರೆ. ಯಾಕೆಂದರೆ ಈ ರೀತಿ ಫೇಮಸ್ ಇಲ್ಲ ನಟಿ, ಈ ರೀತಿ ಒಂದು ಸೀರಿಯಲ್ ಫೀಲ್ಡ್ಗೆ ಹೋಗಿ ಒಂದು ಸಿನಿಮಾ ಫೀಲ್ಡ್ಗೆ ಹೋಗಿ ಲೈಫನ್ನೇ ಹಾಳು ಮಾಡ್ಕೊಂಡ್ಲು ಅಂತ ಒಂದು ಕೀಳಾಗಿ ನೋಡೋದನ್ನ ನಾವು ನೋಡ್ಬೋದು. ಯಾಕೆಂತಂದರೆ ಸಿನಿಮಾ ಅಂತಂದರೆ ಕೆಲವರು ಅಂಥದ್ದೇ ಅವ್ರದ್ದು ಆಸಕ್ತಿ ಇರುತ್ತೆ, ಆಸಕ್ತಿ ಇದ್ಮೇಲೆ ಹೊರ್ಟೋಗ್ತಾರೆ ಅಷ್ಟೇ. ಯಾಕೆಂದರೆ ಕೆಲವ್ರಿಗಂತೂ ಆಸಕ್ತಿ ಇರಲ್ಲ, ಕೆಲವ್ರಿಗಿರುತ್ತೆ. ಇದೆಲ್ಲ ನಾವು ನೋಡ್ತಾ ಹೋದರೆ ಕೆಲವ್ರಿಗೆ ಎಷ್ಟೆಷ್ಟೆಲ್ಲ ಆಸಕ್ತಿ ಇದೆ, ಎಷ್ಟೆಷ್ಟೆಲ್ಲ ಇರಲ್ಲ ಅಂತ ಕೂಡ ನಮ್ಮಲ್ಲೇ ನಮ್ಗೆ ಗೊತ್ತಾಗ್ಬಿಡುತ್ತೆ. ನಾವು ನಮ್ಮಲ್ಲೇ ನಾವು ಪ್ರಶ್ನೆ ಹಾಕೊಂಡ್ರೆ ಅದು ಗೊತ್ತಾಗುತ್ತೆ. ನಮ್ಮ ನಿಜವಾಗ್ಲೂ ಇಂಥ ಫೀಲ್ಡಲ್ಲಿ ಇಂಟ್ರೆಸ್ಟ್ ಇದೆ ಅಂದರೆ ಅಂಥ ಫೀಲ್ಡನ್ನೇ ಮುಂದುವರ್ಸ್ಕೊಂಡು ಹೋಗಬೇಕು. ಯಾಕೆಂದರೆ ಅಂಥ ಫೀಲ್ಡನ್ನು ನಾವು ಬಿಡೋಕೆ ಹೋಗ್ಬಾರ್ದು ಅಂತೆಲ್ಲ ಗೊತ್ತಾಗುತ್ತೆ. ಇದೆಲ್ಲ ನಾವು ನೋಡ್ತಾ ಹೋದರೆ ಒಂದು ಸೀರಿಯಲ್ ಮತ್ತು ಸಿನಿಮಾ ಫೀಲ್ಡನ್ನು ಒಂದು ಚರಿತ್ರೆನೇ ಬರಿಬೋದು, ಅಷ್ಟು ಕೂಡ ಹೇಳ್ತಾ ಹೋಗ್ತೀನಿ. ಯಾಕೆ ಅಂತಂದರೆ ಸಿನಿಮಾ ಫೀಲ್ಡಂತೂ ಹೇಳ್ತಾ ಹೋದರೆ ಇನ್ನೂ ಸಾಕಷ್ಟು ಬಹಳ ವಿಚಾರಗಳನ್ನ ತಿಳ್ಕೊಬೋದು ಸಿನಿಮಾ ಫೀಲ್ಡಲ್ಲಿ. ಅವ್ರದ್ದೆಲ್ಲ ಎಷ್ಟೆಷ್ಟು ನೆಕ್ಸ್ಟು ಕೆಲವೊಂದಷ್ಟು ಹೀರೋಯಿನ್ಗಳ ಬಗ್ಗೆ ಮಾಹಿತಿಯನ್ನು ತಿಳ್ಕೊಳ್ಳೋಣ. ಎಷ್ಟೋ ಜನ ಹೀರೋಯಿನ್ಗಳು ಯಾವ್ಯಾವ ರೀತಿ ಅವರ ಒಂದು ಬದುಕು ಹೇಗಿದೆ, ಈಗ ಅವ್ರ ಬದುಕು ಯಾವ ರೀತಿ ಯಾವ ಮಟ್ಟದಲ್ಲಿ ಸಾಗ್ತಾ ಇದೆ, ಎಷ್ಟೊಂದೆಲ್ಲ ಕೆಲವು ಕಾಯಿಲೆಗಳನ್ನೆಲ್ಲ ಬರ್ಸ್ಕೊಂಡ್ಬಿಟ್ಟಿದ್ದಾರೆ ಹೀರೋಯಿನ್ಗಳು, ಕೆಲವರು ಹಿರಿಯ ನಟರು ನಟಿಯರೆಲ್ಲ. ಅಂಥದ್ದನ್ನೆಲ್ಲ ತಿಳಿತಾ ಹೋಗೋಣ ನೆಕ್ಸ್ಟ್ ವೀಡಿಯೋದಲ್ಲಿ. ಸದ್ಯಕ್ಕಂತೂ ಈ ವಿಡಿಯೋದಲ್ಲಿ ಖ್ಯಾತ ಬಿಗ್ ಬಾಸ್ ಸ್ಪರ್ಧಿ, ಬಿಗ್ ಬಾಸ್ 12ರ ಒಂದು ಸ್ಪರ್ಧೆಯಾಗಿ ಅಶ್ವಿನಿ ಗೌಡ ಅವರು ಆಗಮಿಸಿದ್ದಕ್ಕೆ ತುಂಬ thanks ಕೂಡ ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕೆ ಅಂತಂದರೆ ಬಿಗ್ ಬಾಸ್ ಸೀಸನ್ ಅಂತೂ ತುಂಬ ಚೆನ್ನಾಗಿ ಅದ್ದೂರಿಯಾಗಿ ನಡೀತಾ ಇದೆ. ಹಿಂದೆ ಎಲ್ಲ ಎಷ್ಟೆಷ್ಟೋ ಜನ ಬಿಗ್ ಬಾಸ್ಕನ್ನ ತಿರಸ್ಕಾರ ಮಾಡ್ತಿದ್ರು, ಬಿಗ್ ಬಾಸ್ ಅಂತೂ ಹಾಗೆ, ಬಿಗ್ ಬಾಸ್ ಹೀಗೆ, ಮತ್ತು ಬಿಗ್ ಬಾಸನ್ನು ನಮಗೆ ಬಿಗ್ ಬಾಸ್ ಅಷ್ಟು ಇಷ್ಟ ಇಲ್ಲ ಅಂತೆಲ್ಲ ಹೇಳ್ಕೊಂಡಿದ್ರು. ಆದರೆ ಬಿಗ್ ಬಾಸ್ ಎಷ್ಟು ಜನಕ್ಕೆ ಇಷ್ಟ ಇದೆಯೋ ಇಲ್ವೋ ಅಂತನ್ನೋದು ಅದು ಅವ್ರವ್ರು ಕೆಲವರೆಲ್ಲ ಬ್ಯಾಡ್ ಕಾಮೆಂಟು ಗುಡ್ ಕಾಮೆಂಟ್ ಬರೋದಂತೂ ಕಾಮನ್ನೇ, ಅದು ಅವ್ರವ್ರ ಇಷ್ಟ. ಯಾಕೆಂತಂದರೆ ನಾವು ಅದನ್ನು ಹೇಳ್ತಾ ಹೋದರೆ ಇನ್ನೂ ಬೇಜಾನ ಹೇಳ್ತಾ ಹೋಗ್ಬೋದು, ಏನಿಲ್ಲ. ಬೇಕಾದರೆ ನೋಡೋಣ, ಇನ್ನೊಂದಷ್ಟು ಸಾಕಷ್ಟು ಮಾಹಿತಿಯನ್ನು ನೆಕ್ಸ್ಟ್ ವೀಡಿಯೋದಲ್ಲಿ ತಿಳಿಸೋಕೆ ಟ್ರೈ ಮಾಡ್ತೀನಿ. Thank you.